ಅಪಾರ ಭಕ್ತರ ಸಮ್ಮುಖದಲ್ಲಿ ನಡೆದ ಶ್ರೀ ಹೊಳೆದಬ್ಬಗೂಳೇಶ್ವರ ಸ್ವಾಮಿಯ ಜಾತ್ರೆ ಹಾಗೂ ದ್ರೌಪದಿ ದೇವಿಯ ಕರಗ ಉತ್ಸವ. ಆನೇಕಲ್ ತಾಲೂಕಿನ ತಮ್ಮನಾಯಕನಹಳ್ಳಿ ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಹೊಳೆದಬ್ಬ ಗೂಳೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ಮತ್ತು ಅಗ್ನಿಕೊಂಡ ಮಹೋತ್ಸವ ಅಪಾರ ಭಕ್ತರು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ಜರುಗಿದೆ. ತಮ್ಮನಾಯಕನಹಳ್ಳಿ ಗ್ರಾಮದ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಜಾತ್ರಾ ಮಹೋತ್ಸವದಲ್ಲಿ ಸಾವಿರಾರು ಜನ ಸೇರಿದ್ರು. ಇನ್ನು ಅರ್ಚಕರು ದೇವರನ್ನ ಹೊತ್ತು ಸಾಗುವ ದಾರಿಯಲ್ಲಿ ಹೆಜ್ಜೆ ಹೆಜ್ಜೆಗೂ ತೆಂಗಿನಕಾಯಿ ಹೊಡೆಯುತ್ತಾ ಗ್ರಾಮದ ಮನೆಗಳ ಬಳಿ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದು ವಿಶೇಷವಾಗಿತ್ತು. ದೇವಾಲಯದಲ್ಲಿ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ ಪೂಜೆ ನೆರವೇರಿಸಲಾಗಿದೆ. ಇನ್ನು ಭಕ್ತಾದಿಗಳಿಗೆ ಅನ್ನದಾಸೋಹ ಅರವಂಟಿಕೆಯನ್ನ ಆಯೋಜನೆ ಮಾಡಲಾಗಿತ್ತು. ದ್ರೌಪದಿ ದೇವಿಯ ಕರಗ ಮಹೋತ್ಸವಕ್ಕೆ ಅದ್ದೂರಿಯಾಗಿ ನೆರೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೇವಿಯ ವಿಶೇಷ ಪೂಜೆ ಸಲ್ಲಿಸಲಾಗಿದೆ. ಕುಡಿ ಮರ ಕಟ್ಟಿ, ಕಂಕಣ ಕಟ್ಟಿ 9 ದಿನಗಳ ಕಾಲ ಪ್ರತಿದಿನ ಮಾರಮ್ಮ ದೇವಿ, ದ್ರೌಪದಿ ದೇವಿ, ಅಂಕಳಮ್ಮ ದೇವಿಗೆ ಮಡಿಲು ಅಕ್ಕಿ ಕಟ್ಟಿ ಪೂಜೆ ಮಾಡಲಾಗುತ್ತೆ. ಇನ್ನು ಶ್ರೀ ಹೊಳೆದಬ್ಬ ಗುಳೇಶ್ವರ ಸ್ವಾಮಿಗೆ ವಿಶೇಷ ಜಾತ್ರಾ ದಿನದಂದು ದ್ರೌಪದಿ ದೇವಿಯ ಕರಗ ಉತ್ಸವ ನೋಡಲು ನೂರಾರು ಜನ ಭಾಗವಹಿಸುತ್ತಾರೆ. ಇನ್ನು ಗ್ರಾಮದ ದೇವರುಗಳಿಗೆ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಪಲ್ಲಕ್ಕಿ ಮೆರವಣಿಗೆ, ಗ್ರಾಮದ ಜನ ವಿಶೇಷ ಪೂಜೆ ನಡೆಸಿ ಗತ ಕಾಲದ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಗ್ರಾಮದ ಜನ ವಿಶೇಷ ಆಕರ್ಷಣೆಯಾಗಿ ಇರುತ್ತೆ. ಇನ್ನು ಶ್ರೀ ಹೊಳೆದಬ್ಬ ಗೂಳೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ಟ್ರಸ್ಟ್ ಹಾಗೂ ಗ್ರಾಮಸ್ಥರು ಸೇರಿದ್ರು.
ಏ ತಗೊಳ ಇಕ್ಕ, ಇವಾಗ ಎಷ್ಟು ಬೇಕು ಅಷ್ಟು ಇಕ್ಕಳ.
ಆಚೆ ಹೊಡಿ, ಆಚೆ ಹೊಡಿ.